ಐ.ಟಿ ರೇಡ್ ಸಮರ್ಥಿಸಿಕೊಂಡ ಎಸ್.ಎಂ ಕೃಷ್ಣ, ಕಣ್ಣೀರಿನ ರಹಸ್ಯ ತಿಳಿಯಬೇಕು ಎಂದರು ಮಾಜಿ ಸಿಎಂ. ವೀಕ್ಷಕರೇ, ಫೈರಿಂಗ್ ನ್ಯೂಸ್ಗೆ ಸ್ವಾಗತ. ದೇವೇಗೌಡರ ಕುಟುಂಬದ ವಿರುದ್ಧ ಎಸ್.ಎಂ ಕೃಷ್ಣ ಅವರು ಇವತ್ತು ವಾಗ್ದಾಳಿ ನಡೆಸಿದ್ದಾರೆ. ದೇವೇಗೌಡರ ಫ್ಯಾಮಿಲಿಲೇನು ಕಣ್ಣೀರಿನ ಕೋಡಿನೇ ರೀತಿ, ನಮ್ಗೆ ಎಷ್ಟೇ ಪ್ರಯತ್ನ ಪಟ್ಟರು ಅಳುನೇ ಬರಲ್ಲ. ಮಗನ ಸಿಎಂ ಮಾಡ್ಬೇಕು ಅಂತ ಅಂದ್ಬಿಟ್ಟು ದೇವೇಗೌಡರು ಕಣ್ಣೀರ್ ಹಾಕಿದ್ರು. ಈಗ ಮಗ ನಿಖಿಲ್ ಕುಮಾರಸ್ವಾಮಿನ ಗೆಲ್ಲಿಸ್ಬೇಕು ಅಂದ್ಬಿಟ್ಟು ಕುಮಾರಸ್ವಾಮಿ ಅವ್ರು ಕಣ್ಣೀರ್ ಹಾಕ್ತಿದ್ದಾರೆ. ಇದೆಲ್ಲ ಒಂಥರ ಟ್ರಿಕ್ಸ್ಗಳು. ಈ ಟ್ರಿಕ್ಸ್ ನಮ್ಗೆ ಬರಲ್ಲ, ನಾವು ಕಲಿಬೇಕು, ಅವ್ರು ಸಿಕ್ತಾಗ ಕೇಳ್ಬಿಟ್ಟು ತಿಳ್ಕೋಬೇಕು ಅಂತ ಎಸ್.ಎಂ ಕೃಷ್ಣ ಅವ್ರು ಹೇಳಿದ್ದಾರೆ. ಇದೇ ವೇಳೆಯಲ್ಲಿ ಐ.ಟಿ ರೇಡ್ ಬಗ್ಗೆ ಸ್ಪಷ್ಟನೆ ನೀಡಿರುವಂತ ಅವರು, ಇಡಿ ಡಿಪಾರ್ಟ್ಮೆಂಟ್ ಅವ್ರ ಕೆಲಸ ಮಾಡಕ್ಕೆ ಅವ್ರ ಪಾಡ್ಗೆ ಅವ್ರು ಬಿಡಿ, ಸುಮ್ ಸುಮ್ನೆ ಇನ್ಕಮ್ ಟ್ಯಾಕ್ಸ್ನವರು ರೈಡ್ ಮಾಡಲ್ಲ. ಆ ಮಾಹಿತಿ ಅನ್ವಯ ದಾಳಿ ಮಾಡಿರೋದಕ್ಕೆ ಒಂದೊಂದು ದಾಳಿಲುವೆ ಕೋಟ್ಯಾಂತರ ರೂಪಾಯಿ ಹಣ ಸಿಕ್ಕಿರೋದು. ಅಕ್ರಮವಾಗಿ ಹಣ ಇರಲಿಲ್ಲ ಅಂದಿದ್ರೆ ಇಷ್ಟೊಂದು ಹಣ ಸಿಕ್ತಿತ್ತಾ ಅಂತ ಎಸ್.ಎಂ ಕೃಷ್ಣ ಅವ್ರು ಪ್ರಶ್ನೆ ಕೇಳಿದ್ದಾರೆ. ಎಸ್.ಎಂ ಕೃಷ್ಣ ಅವ್ರು ನೀಡಿರುವಂಥ ಸಮಜಾಯಿಷಿ ಅಷ್ಟೇನು ತೃಪ್ತಿಕರವಾಗಿಲ್ಲ ಅಂತ ಜನಗಳು ಹೇಳ್ತಿದ್ದಾರೆ. ಏನಕ್ಕೆ ಅಂದ್ರೆ, ಈಗ ಕಲೆಕ್ಟ್ ಮಾಡಿರೋ ಮಾಹಿತಿಲಿ ಬರೀ ಜೆಡಿಎಸ್ ಕಾಂಗ್ರೆಸ್ ನಾಯಕರುಗಳೇ ಇರ್ತಾರ? ಬೇರೆ ಪಕ್ಷದಲ್ಲಿ, ಮುಖ್ಯವಾಗಿ ಬಿಜೆಪಿ ಪಕ್ಷದಲ್ಲಿ ಇರ್ತಾರಲ್ಲ, ಅವ್ರದ್ದು ಯಾರ್ದು ಕಲೆಕ್ಟ್ ಮಾಡ್ತಿಲ್ವಾ? ಅವ್ರ ಮೇಲೆ ಯಾಕೆ ಇನ್ಕಮ್ ಟ್ಯಾಕ್ಸ್ ಡಿಪಾರ್ಟ್ಮೆಂಟ್ ದಾಳಿ ಆಗಿಲ್ಲ? ದಾಳಿಯಾಗಿ ಅವ್ರ ಹತ್ರ ಏನು ಮೊತ್ತ ಸಿಗ್ದೇನೆ ಕರೆಕ್ಟಾಗಿ ಪಕ್ಕಾ ಆಗಿ ಲೆಕ್ಕ ಇದ್ದು ಅವರೆಲ್ಲರಿಗೂ ಟ್ಯಾಕ್ಸ್ ಕಟ್ಟಿದ್ರೆ ಅವಾಗ ಮೆಚ್ಕೋಬೋದಿತ್ತು. ಆದ್ರೆ ಇವರು ಏಕಮುಖವಾಗಿ ದಾಳಿ ನಡೆಸ್ತಿದ್ದಾರೆ, ಇದು ಸರಿಯಲ್ಲ ಅಂತ ಜನಗಳು ಮಾತಾಡ್ತಾ ಇದ್ದಾರೆ. ಮತ್ತಷ್ಟು ಅಪ್ಡೇಟ್ಸ್ ಏನಾಗ್ತಿದೆ ರಾಜ್ಯದಲ್ಲಿ ನಿಮ್ಗೆ ತಿಳಿಸ್ಕೊಡ್ತೀವಿ ವೀಕ್ಷಕರೇ. ನೋಡ್ತಾರೆ ಫೈರಿಂಗ್ ನ್ಯೂಸ್ ನಿಮ್ಮ ಸಮರ ಟಿವಿಯಲ್ಲಿ. Just think positive. IT raid ಸಮರ್ಥಿಸಿಕೊಂಡ S M Krishna, ಕಣ್ಣೀರಿನ ರಹಸ್ಯ ತಿಳಿಯಬೇಕು ಎಂದರು ಮಾಜಿ ಸಿಎಂ.